ಪ್ರಧಾನಿ ನರೇಂದ್ರ ಮೋದಿಯವರ ಬ್ರೆಜಿಲ್ ಭೇಟಿಯು ಯಶಸ್ವಿಯಾಗಿದೆ. ಬ್ರೆಜಿಲ್ ಅಧ್ಯಕ್ಷ ಲೂಲಾ ಜೊತೆಗೆ ದ್ವಿಪಕ್ಷೀಯ ಮಾತುಕತೆ, ಅಲ್ಲಿನ ಸಚಿವರು ಹಾಗೂ ಅಧಿಕಾರಿಗಳ ಭೇಟಿ, ಉಭಯ ರಾಷ್ಟ್ರಗಳ ನಡುವೆ ಒಪ್ಪಂದಗಳು, ಮಿಲಿಟರಿಯಿಂದ ಗೌರವ ವಂದನೆ, ಭಾರತೀಯ ಮೂಲದವರ ಆತ್ಮೀಯ ಸ್ವಾಗತ, ಶಾಸ್ತ್ರೀಯ ಸಂಗೀತ, ಆಫ್ರಿಕನ್ ಬ್ರೆಜಿಲಿಯನ್ ಸಂಗೀತ, ಈ ಎಲ್ಲದರ ಜೊತೆಗೆ ಮೋದಿಯವರ 3 ದಿನಗಳ ಬ್ರೆಜಿಲ್ ಪ್ರವಾಸವು ಮುಕ್ತಾಯವಾಗಿದೆ. ಬ್ರಿಕ್ಸ್ ಶೃಂಗಸಭೆಯ ಬಳಿಕ ಬ್ರೆಸಿಲಿಯಾದಲ್ಲಿ ಮೋದಿ ಮತ್ತು ಲೂಲಾ ಪ್ರತ್ಯೇಕ ಮಾತುಗಳನ್ನು ನಡೆಸಿದರು. ಬ್ರೆಜಿಲ್ ರಾಜಧಾನಿ ಬ್ರೆಸಿಲಿಯಾದಲ್ಲಿ ಪ್ರಧಾನಿ ಮೋದಿಯವರಿಗೆ ಅತ್ಯುನ್ನತ ನಾಗರಿಕ ಗೌರವವನ್ನು ಪ್ರದಾನ ಮಾಡಲಾಯಿತು. ಪದಕಗಳನ್ನು ಒಳಗೊಂಡ ಹಾರವನ್ನ ಮೋದಿಯವರ ಕೊರಳಿಗೆ ಹಾಕಿದ ಲೂಲಾ ಆತ್ಮೀಯ ಅಪ್ಪುಗೆಯನ್ನು ಕೊಟ್ಟರು. Grand Collar of the National Order of the Southern Cross ಇದು ವಿದೇಶಿ ಗಣ್ಯರಿಗೆ ನೀಡಲಾಗುವ ಬ್ರೆಜಿಲ್ನ ಅತ್ಯುನ್ನತ ನಾಗರಿಕ ಗೌರವವಾಗಿದೆ.
Originalmente no ano de 1822 pelo imperador Dom Pedro I e restabelecida pelo decreto número 22.165, de 5 de dezembro de 1932. Trata-se da mais alta distinção.
Brazil ಅಥವಾ ಅದರ ಅಂತಾರಾಷ್ಟ್ರೀಯ ಸಂಬಂಧಗಳಿಗೆ ಅಸಾಧಾರಣ ಸೇವೆ ಸಲ್ಲಿಸಿದ ಗಣ್ಯ ವ್ಯಕ್ತಿಗಳಿಗೆ ಇದನ್ನು ನೀಡಲಾಗುತ್ತದೆ. ಇದು ಮೋದಿಯವರಿಗೆ ಸಂದಿರುವ 26ನೇ ಅಂತಾರಾಷ್ಟ್ರೀಯ ಗೌರವವಾಗಿದೆ. ಭಾರತ ಮತ್ತು ಬ್ರೆಜಿಲ್ ಮುಂದಿನ ದಶಕಕ್ಕಾಗಿ ಸಮಗ್ರ ಮಾರ್ಗಸೂಚಿಯನ್ನು ರೂಪಿಸುವ ಮೂಲಕ ತಮ್ಮ ವ್ಯೂಹಾತ್ಮಕ ಪಾಲುದಾರಿಕೆಯನ್ನು ವಿಸ್ತರಿಸಿಕೊಂಡಿದೆ. ಬ್ರೆಜಿಲ್ ಮತ್ತು ಭಾರತವು ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಗಳಾಗಿದ್ದು, ಉಭಯ ರಾಷ್ಟ್ರಗಳ ನಡುವೆ ಸಂಬಂಧ ಹೆಚ್ಚುತ್ತಿರುವುದು ಮಹತ್ವದ ಬೆಳವಣಿಗೆಯಾಗಿದೆ. ವ್ಯಾಪಾರ, ಹೂಡಿಕೆ, ತಂತ್ರಜ್ಞಾನ, ಇಂಧನ ಮತ್ತು ಜಾಗತಿಕ ಆಡಳಿತದಂತಹ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವುದರ ಬಗ್ಗೆ ಗಮನಹರಿಸಲಾಗಿದೆ. ಕೃಷಿ, ಔಷಧ, ಮಾಹಿತಿ ತಂತ್ರಜ್ಞಾನ ಮತ್ತು ನವೀಕರಿಸಬಹುದಾದ ಇಂಧನದಂತಹ ಕ್ಷೇತ್ರಗಳಿಗೆ ಒತ್ತು ನೀಡಿ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆಯನ್ನು ಹೆಚ್ಚಿಸಲು ಎರಡೂ ದೇಶಗಳು ಗುರಿ ಹೊಂದಿವೆ. ಜೊತೆಯಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿ, ಡಿಜಿಟಲ್ ಪರಿವರ್ತನೆ ಹಾಗೂ ಬಾಹ್ಯಾಕಾಶ ಸಹಕಾರವೂ ಇದರಲ್ಲಿ ಸೇರಿದೆ. ಇದರಲ್ಲಿ ಹವಾಮಾನ ಬದಲಾವಣೆ ತಗ್ಗಿಸುವಿಕೆ, ಶುದ್ಧ ಇಂಧನ ಮತ್ತು ಜೀವ ವೈವಿಧ್ಯ ಸಂರಕ್ಷಣೆಯೂ ಸೇರಿದೆ. ಬ್ರಿಕ್ಸ್ ಮತ್ತು G20 ಎರಡರಲ್ಲೂ ಸದಸ್ಯರಾಗಿರುವ ಭಾರತ ಮತ್ತು ಬ್ರೆಜಿಲ್ ಪ್ರಮುಖ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ತಮ್ಮ ನಿಲುವನ್ನು ಹಂಚಿಕೊಂಡವು. ಪರಸ್ಪರ ಉತ್ತಮ ಸಂಬಂಧವನ್ನು ಬಲಪಡಿಸಲು ಸಾಂಸ್ಕೃತಿಕ ವಿನಿಮಯ, ಶೈಕ್ಷಣಿಕ ಪಾಲುದಾರಿಕೆ ಮತ್ತು ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಕ್ರಮಗಳ ಬಗ್ಗೆಯೂ ಚರ್ಚಿಸಲಾಗಿದೆ. ಬ್ರೆಸಿಲಿಯಾದಿಂದ ಮೋದಿ ನಮೀಬಿಯಾಗೆ ಬಂದಿಳಿದರು. ಅಲ್ಲಿನ ಜನರ ಸಾಂಪ್ರದಾಯಿಕ ನೃತ್ಯ, ಡ್ರಮ್ಸ್ ಸಂಗೀತವನ್ನು ಸವಿದರು. ತಾವು ಕೂಡ ಡ್ರಮ್ಸ್ ಬಾರಿಸಿ ಖುಷಿಪಟ್ಟರು. ನಮೀಬಿಯಾದಲ್ಲೂ ಭಾರತೀಯ ಸಮುದಾಯವು ದೊಡ್ಡ ಸಂಖ್ಯೆಯಲ್ಲಿ ಮೋದಿಯವರನ್ನ ಬರಮಾಡಿಕೊಂಡಿತ್ತು. ಮೋದಿಯವರ ಫೋಟೋ ಪೇಂಟಿಂಗ್ಗಳನ್ನು ರಚಿಸಿ ಅವರಿಂದ ಆಟೋಗ್ರಾಫ್ ಪಡೆದರು. ಮೋದಿಯವರ 8 ದಿನಗಳ ಈ ಸುದೀರ್ಘ ಪ್ರವಾಸದಲ್ಲಿ 5 ರಾಷ್ಟ್ರಗಳಿಗೆ ಭೇಟಿ ಕೊಟ್ಟರು ಹಾಗೂ ಹಲವು ರಾಷ್ಟ್ರಗಳ ನಾಯಕರೊಂದಿಗೆ ಪ್ರತ್ಯೇಕ ಸಭೆಗಳನ್ನು ನಡೆಸಿದರು. ಭಾರತದ ಮೇಲಿನ ಭಯೋತ್ಪಾದಕ ದಾಳಿಯನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಖಂಡಿಸಿದರು. ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮೊಂದಿಗೆ ನೀವು ಇರಿ, ಜೊತೆಯಾಗಿ ಬೆಳೆಯೋಣ, ಅಭಿವೃದ್ಧಿಯ ಕಡೆ ಮುಂದುವರಿಯೋಣ ಎಂಬ ವಿಚಾರಗಳನ್ನು ತಲುಪಿಸಿದರು.